ನಮಸ್ತೆ ಗೆಳೆಯರೇ, ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ Avatar Exibition ಹೋಗ್ತಾ ಇದೀವಿ ನಮ್ಮ ಗಾಡಿ ತಗೊಂಡು. ಬನ್ನಿ, ಆ ರೂಟ್ ಹೆಂಗೆ ಹೆಂಗೆ ಐತೆ ಅಂತ ತೋರಿಸಿ ನೋಡ್ಕೊಂಡು.
ಮತ್ತೆ ಮಾಸ್ಕ್ ಅಲ್ಲೆಲ್ಲ.
ನೋಡಿ, ಈ ರೋಡಿಂದ ಬರ್ಬೋದು ನೀವು, ಆ ಕಡೆ ಮೇನ್ ರೋಡಿಂದ ಬಂದರೂ ಆಗುತ್ತೆ, ಈ ಕಡೆ ಸಣ್ಣ ರೋಡಿಂದ ಬಂದರೂ ಆಗುತ್ತೆ. ಆ ಕಡೆಯಿಂದ ಬರ್ಬೇಕಾಗಿತ್ತು ಅಂತ ನಾವು ಅಲ್ವಾ?
ಏ ಬಿಡು, ಏನಾಗಲ್ಲ. ಓ, ಇಲ್ಲೆಲ್ಲಾದ್ರೂ ಇದೆಯೋ ಮೆಡಿಕಲ್ಲು? ಮೆಡಿಕಲ್
ಏನು ಸಿಗ್ತದೆ?
ಇಲ್ಲೆಲ್ಲ ಐತಾವ.
ಏನು
ಮಾಸ್ಕ್
ಆಗ್ತಿರ್ಲಿ ಬಾ ಬೇಡ.
ಹೋಯ್ತಿದ್ಯಾ? ಗಾಯ್ಸ್, ನಾವು ಬೇಗ ಹೋಗ್ತಿರೋ ಕಾರಣ 9:30ಗೆ ಮುಚ್ಚಿಬಿಡುತ್ತೆ ಅದು. ಅದಕ್ಕೆ ಸ್ವಲ್ಪ ಬೇಗ ಹೋಯ್ತಾ ಇದ್ದೀವಿ. ಈಗಾಗಲೇ 8:30 ಆಗಿದೆ.
ನಾಳೆ ಟೈಮ್ ಸ್ವಲ್ಪ ಜಾಸ್ತಿ ಆಗೋಗಿದೆ, ಯಾಕಂದ್ರೆ ನಮ್ಮ ಟ್ಯೂಷನ್ ಬಿಡೋದು ಲೇಟ್ ಆಯಿತು. ಹಾಂ, ಟ್ಯೂಷನ್
ಸ್ವಲ್ಪ ಬೇರೆ ಬೇರೆ ರೋಡಲ್ಲಿ ಬರ್ತಾ ಇದೀವಿ.
ಸಣ್ಣ ಸಂಧಿ, ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ. ಆದರೆ ಇದೇ ರೋಡಲ್ಲಿ ಬಂದ್ರೂ ಈಸಿಯಾಗಿ ಬರ್ಬೋದು, ಆದರೆ ಸ್ವಲ್ಪ ಅಪ್ಪು
ಆದರೆ ಈ ರೋಡ್ ಸ್ವಲ್ಪ ಹತ್ರ ಇದೆ. ಓ
ಗೆಳೆಯರೇ, ಈ ವಿಡಿಯೋದಲ್ಲಿ ಮ್ಯೂಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸಾಂಗ್ ಬರ್ತಿತ್ತು, ಎಲ್ಲ ಹಾಕಿದ್ರು, ಕಾಪಿರೈಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇದನ್ನು ಮ್ಯೂಟ್ ಮಾಡ್ತಾಯಿದ್ದೀನಿ.
ಈಗ ನಾವು ಆ ಲೈಟಿಂಗ್ಸ್ ಹತ್ರ ಹೋಗ್ಬೇಕು. ಇನ್ನೇನ್ ಬಂದ್ವಿ. Welcome to Avatar.
ಇವಾಗ ಟಿಕೆಟ್ ಕೊಡ್ತಾರೋ ಖಾಲಿನೋ ಅದು ಗೊತ್ತಿಲ್ಲ.
Ticket ಖಾಲಿ ಆಗಿರೋ ಚಾನ್ಸ್ ಇದೆ.
ನೋಡ್ರಾ
ಒಂದ್ ನಿಮಿಷ
ಫ್ರೆಂಡ್ಸ್, ಇವಾಗ ಟಿಕೆಟ್ ತಗೊಳಕ್ ಹೋಗ್ತೀವಿ. ಫ್ರೆಂಡ್ಸ್, ಟಿಕೆಟ್ ತೊಗೊಂಡ್ವಿ,
ಫ್ರೆಂಡ್ಸ್, ಅವತಾರ್ ಟಿಕೆಟ್ ಸಿಕ್ಕಿದೆ, ಈಗ ಹೋಗ್ತಾ ಇದೀವಿ.
ನೋಡೋಣ ಬನ್ನಿ ನಮ್ಮ ಅವತಾರ್ ಹೇಗಿದೆ ಅಂತ. ಇವತ್ತಿನ ವ್ಲಾಗ್ ಶುರು ಫ್ರಮ್ ಅವತಾರ್.
ನೋಡಿ ಫ್ರೆಂಡ್ಸ್, ಇಲ್ಲಿಂದ ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಅವತಾರ. ನಾವು ಬರೋದು ಲೇಟ್ ಆಯಿತು, ಆದರೂ ಇನ್ನೂ ಇದೆ. ಓಕೆ ಅಣ್ಣ, ಓಕೆ ಓಕೆ, ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಭಾಳ ಸೂಪರ್ ಮಾಡಿದ್ದಾರೆ. ನೋಡಿ, ಅಲ್ಲೊಂದು ಜಾಗ ಇದೆ. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಬಾರಿ ಹಾಕಿರೋದು ಇದು. ಅದು ನಮ್ಮ ಬೆಂಗಳೂರಲ್ಲಿ GKW LAYOUT ಹಾಕಿದ್ದಾರೆ. ಎಲ್ಲ ಮೇನ್ ಮೇನ್ ಕ್ಯಾರೆಕ್ಟರ್ಸ್ ಹಾಕಿದ್ದಾರೆ, ಮೇನ್ ಮೇನ್ ಕ್ಯಾರೆಕ್ಟರ್ಸು. ನೋಡಿ, ಅಲ್ಲಿಂದ ನೀರು ಹರಿಯುತ್ತೆ, ಇವತ್ತು ನೀರು ಬಿಟ್ಟಿಲ್ಲ, ಲೇಟ್ ಆಯ್ತು ನಾವು ಬರೋದು. ಎಲ್ಲ ವರ್ಕಿಂಗ್ ಮಾಡೋದು ನೋಡಿ, ಅವತಾರ ವರ್ಕಿಂಗ್ ಮಾಡೋದು ನೋಡಿ, ಇವೆಲ್ಲ ಬೆಂಕಿಯಿಂದ ಮಾಡಿರ್ತಾರೆ. ನೋಡಿ, ಅಲ್ಲಿ ನಮ್ಮ ಇನ್ನೊಬ್ಬರು ವ್ಲಾಗರ್ಸ್ ಅಲ್ಲೇ ಒಬ್ರು ಮಾಡ್ತಿದ್ರೆ. ಎಲ್ಲ ಏನು ಅವತಾರಲ್ಲಿ ಏನೇನಿದೆ ಆ ಥರದ್ದೆಲ್ಲ ನೋಡಿ, ಲೈಟಿಂಗ್ಸ್ ಭಾರಿ ಇದೆ. ಫುಲ್ ಸೂಪರ್. ಅದೇ ಜಾತ್ರೆ ಜಾತ್ರೆ ಥರ ಏನಿಲ್ಲ, ಲೈಟಿಂಗ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ. ನಾವು ಬರೋದು ಲೇಟ್ ಆಗಿರೋ ಕಾರಣ ಹಲೋ ಫ್ರೆಂಡ್ಸ್, ಏನೋ ಚಿಕ್ಕ ಪಾಪಗೆ ಏನೋ ಆಟ ಆಡಿಸ್ತಿದ್ದಾರೆ ನೋಡಿ. ಇಲ್ಲಿ ಫೋಟೋ ಎಲ್ಲ ತಕ್ಕೋಬೋದು, ಚೆನ್ನಾಗಿರುತ್ತೆ. ಇವಾಗ ಬನ್ನಿ, ಇವಾಗ ಜಾತ್ರೆ ಒಳಗೆ ಎಂಟ್ರಿ ಆಗೋಣ. ಈ ಜಾತ್ರೆ ಒಳಗೆ ಏನೇನಿದೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಬೇಕಾದಿದೆ ನೋಡಿ. ಪ್ಲೇಟ್ಸ್ ಪ್ರತಿಯೊಂದು ಕೂಡ ಇದೆ. ಹಾಂ, ಯೂಟ್ಯೂಬ್ ನೋಡಿ, ಮಕ್ಕಳು ಕಿವಿ ಹಾಕೊಂಡು ಚಳಿಗೋಸ್ಕರ ಅವೆಲ್ಲ ಇದೆ. ಎಲ್ಲ ಚೆನ್ನಾಗೇ ಇದೆ. ಇವಾಗ ಇನ್ನೂ ಒಳಗಡೆ ಜಾತ್ರೆಗೆ ಹೋಗಿ ಆಟವನ್ನು ಆಡ್ಬಿಡೋಣ. ನೋಡಿ ಚಿಕ್ಕ ಮಕ್ಳಿಗೆ ಬಟ್ಟೆ ಗಿಟ್ಟೆ ಏನು ತಗೋಬೋದು. ನೋಡಿ ಇಲ್ಲಿ ಮಕ್ಳಿಗೆ ಆಟ ಆಡೋಕ್ಕೆ ತಿನ್ನೋದಕ್ಕೆಲ್ಲ ಇದೆ. ನೋಡಿ ಇಲ್ಲಿ ಫೋನ್ ಕ್ಯಾಪ್ಸ್ ಚಿಕ್ಕ ಮಕ್ಳಿಗೆ ಆಟ ಆಡೋದಕ್ಕೆ. ಇಲ್ಲ ಏನ್ ಬ್ರೋ ಇದು ಹೊಸ್ದಾಗಿ ಹಾಕೋಬಿಟ್ಟವ್ರೆ. ಸ್ಪಿನ್ ಏನಿದೆ?
ಇದು ಸ್ಪಿನ್ ಅಂಡ್ ವಿನ್ ಅಂತ ಇದೆ. ಇವಾಗ ನೀವು ಇದರಲ್ಲಿ ಸ್ಪಿನ್ ಅಲ್ಲಿ ನಿಮ್ಗೆ ಏನ್ ಇದ್ರಲ್ಲಿ ಸ್ಪಿನ್ ಮಾಡಿದಾಗ ನಿಮ್ಗೆ ಯಾವ್ದು ಸಿಗುತ್ತೆ ಆ ನಂಬರ್ಗೆ ನಿಮ್ಗೆ ಡಿಸ್ಕೌಂಟ್ ಇರುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದು ಬೇಕಂದ್ರೆ ನೀವು ಒಂದ್ಸತಿ ಸ್ಪಿನ್ ಮಾಡಿ ಗೊತ್ತಾಗುತ್ತೆ.
ಹಾಂ, ಓಕೆ, ಸ್ಪಿನ್ ಮಾಡುವಾಗ
5 ಬಂದಿದೆ ಸರ್ ನಿಮ್ಗೆ. ನೈಲ್ ಪಾಲಿಶ್ ಇದು ವುಮೆನ್ಸ್ಗಾದ್ರೆ ನೈಲ್ ಪಾಲಿಶ್ ಫ್ರೀ ಸಿಗುತ್ತೆ ಇದಾದ್ರೆ.
ಪೆಡಿಕಲ್ ಮೆಡಿಕಲ್ ಮಾಡ್ತಾರಾ?
ಮ್ಯಾಮ್, ಇಲ್ಲ ಮ್ಯಾಮ್, ನೀವು
ಇನ್ನೊಂದ್ಸಲ ಟ್ರೈ ಮಾಡು ಬ್ರೋ.
ಇಲ್ಲ ಇಲ್ಲ ಇಲ್ಲ, ಬಾ ಬಾ ಬಾ, ಟೈಮ್ ಆಯ್ತು ಬಾ.
ಬಾರ.
ಇಲ್ಲ ಮ್ಯಾಮ್, ನೀವು ಸ್ಪಿನ್ ಮಾಡಿದ್ರೆ ನಿಮ್ಗೆ ಯಾವ್ದು ನಂಬರ್ ಬರುತ್ತೆ ಅದು.
ಮಸಾಲ ತೆಗ್ದಿ ಅದು ಯಾಕೆ ಆಫ್ ಆಗ್ತಿಲ್ಲ ನೋಡಿ. ತರಕಾರಿ ಚಿಪ್ಸ್ ಮಾಡ್ಕೊಡ್ತಾರೆ ಇಲ್ಲೇ, ಬೇಕಂದ್ರೆ ಇಲ್ಲೇ ತಿನ್ಬೋದು. ನೋಡಿ, ಮನೆಗೆ ಏನಾದ್ರು ಇಟ್ಕೊಳಕ್ ಬೇಕಾದ್ರೆ ಇಟ್ಕೋಬೋದು. ನೋಡಿ, ಇವ್ರ ಕಡೆಯಿಂದ ಮಾಡ್ಸಿರೋದು ಇದು. ನೋಡಿ, ಮಾಸ್ ಇಲ್ಲಿ ಆಟ ಇದೆ, ಆಟ ಆಡ್ಬೋದು,
ಇದೆಲ್ಲ ಆಟ ಆಡಿ ಏನಾದ್ರು ನಿಮ್ಗೆಲ್ಲ
ಗೆಲ್ಬೋದು. ನೋಡಿ, ಇವೆಲ್ಲ ಇಲ್ಲೂ ಕೂಡ ಇದೆ.
ಅಷ್ಟೇ.
ಇಲ್ಲೇನೋ ಸ್ವಲ್ಪ ಡಿಫ್ರೆಂಟ್ ಆಗಿ ಆಟ ಇದೆ.
ಏನ್ ಆಟ ಇದು?
50 ರೂಪಾಯಿಗೆ 5 ಕಾಯಿನ್ ಕೊಡ್ತೀವಿ. 5 ಕಾಯಿನ್ ಎಷ್ಟು ಕಾಯಿನ್ ಲೋಟಕ್ಕೆ ಹತ್ರ ಅಷ್ಟೇ ನಂಬರ್ ಗಿಫ್ಟು.
ಕಸ್ಟಮರ್ ಗಿಫ್ಟ್.
ಅಲ್ಲಿ ಗ್ಲಾಸ್ ಕಾಣ್ತಿದೆಯಲ್ಲ, ಆ ಕಾಯಿನ ಆ ಗ್ಲಾಸ್ ಒಳಗೆ ಹಾಕ್ಬೇಕು.
ಓಕೆ ನೋಡಿ, ಇಲ್ಲಿ ಬಾಲ್ ಗೇಮ್ ಗೊತ್ತಿರುತ್ತೆ ಎಲ್ಲಾರ್ಗು. ಈ ನಂಬರಿಗೆ ಬಿದ್ದರೆ ಈ ನಂಬರಿಗೆ ಅಂತ. 50
50 ರೂಪಾಯಿ.
ಇಲ್ಲ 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 ಇಲ್ಲ.
ಅದನ್ನ ಹೊಡೆದು ಗೆದ್ರೆ 200 ರೂಪಾಯಿ ಕೊಡ್ತಾರೆ.
ನೋಡಿ, ಇದು ಈ ಹುಕ್ಕು, ಈ ಆಟ ಮಾಮೂಲಿ ಗೊತ್ತಿರುತ್ತೆ. ನಿಮ್ಮ ಏರಿಯಾಗಳ ಪಾರ್ಕಲ್ಲೆಲ್ಲ ಹಾಕಿದಾಗ ಆಟ ಆಡಿರ್ತೀರ ಅನ್ಕೊಂತೀನಿ. ಇದು ನೋಡಿ, ಇದು ಅಷ್ಟೇ ಗನ್ನಲ್ಲಿ ಆಡೋದು, ಗನ್ ಶೂಟು.
ಇದು ಗನ್ ಶೂಟ್. ಒಂದ್ಸರಿ ಆಡೋಣ, ಒಂದ್ಸರಿ.
ಮೊದಲು ಒಳಗಡೆ ಹೋಗಿ ಪ್ರೈಸ್ ಕೇಳೋಣ ಬಾ, ಹೋಗಿ ಬರ್ಬೇಕಾರೆ ಆಡೋಣ. ಇಲ್ಲ ಬ್ರೋ, ಇಲ್ಲ ಬ್ರೋ. ಎದ್ರೆ ಗೊಂಬೆ ಇಲ್ಲ ಅಂದ್ರೆ ಚೊಂಬೆ. ಇದು ಇಷ್ಟು ನಮ್ಮ ಎಂಟ್ರೆನ್ಸ್ ಒಳಗಿಂದ ಬರೋದು ಇಷ್ಟು.
ಆ ಗಂದು 100 ರೂಪಾಯಿಗೆ 8 ಬುಲೆಟ್ ಕೊಡ್ತಾರೆ. ಅದ್ರಲ್ಲಿ 5 ಬುಲೆಟ್ 5 ಹೊಡೆದ್ರೆ 500 ರೂಪಾಯಿ.
ನೋಡಿ, ಇದು ಇವಾಗಿನ ಜಾತ್ರೆಯಾ? ನೋಡಿ, ಅಲ್ಲಿ ಜಾಯಿಂಟ್ ವೀಲು ತಿರುಗ್ತೀನಿ. ಜಾಯಿಂಟ್ ವೀಲ್ ಹೋಗೋಣ
ಇವಾಗ ಜಾಯಿನ್ ಆಟ ಆಡಕ್ ಬರ್ತಿದ್ವಿ.
ಗಾಯ್ಸ್. ಇವಾಗ ಯಾವ ಆಟ ಆಡೋದು ಅಂತ ಡಿಸೈಡ್ ಮಾಡಿ.
ಇವಾಗ ನಮ್ಮ ಫ್ರೆಂಡ್ ಧ್ರುವ ಅಂತ ಜಾಯಿಂಟ್.
ನಾನ್ ನೋಡ್ಬೇಕು. ನೋಡಿ, ಇದು ಆನ್ ಆಯ್ತು.
ಇವಾಗ ನಾವು ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ನಾವ್ ಇವಾಗ ಇದಕ್ಕೆ ಹೋಗೋಣ ಅನ್ಕೊಂಡಿದ್ವಿ.
ಅದೇನೋ ತೊಂದ್ರೆ ಇಲ್ಲ, ಜಾಯಿಂಟ್ ವೀಲ್ ಸ್ಟಾಪ್ ಆಗಿದೆ.
ಆಯ್ತು. ನೋಡಿ, ಎಷ್ಟು ಹೈಟ್ ವರೆಗೆ ಸೌಂಡ್ ಆಗುತ್ತೆ ಅಂತ ನೋಡಿ. ಸಾಕು, ಒಳಗಡೆ ಹೋಗಿ ನೋಡ್ಕೊ ಬರೋಣ ಬಾ. ನೋಡಿ, ಇವೆಲ್ಲ ಮಾಮೂಲಿ ಚಿಕ್ಕ ಮಕ್ಳ ಆಟ. ಫುಡ್ ಸ್ಟಾಲ್ಸ್ ನೋಡಿ, ಚೆನ್ನಾಗಿದೆ ಫುಡ್ ಸ್ಟಾಲ್. ಮಾಮೂಲಿ ಮಕ್ಳಿಗೆ ಆಟ ಆಡಿಸ್ತಾರಲ್ಲ ಅದು ಬೋಟಿಂಗ್.
ಅಲ್ಲಿ ಬ್ರೇಕ್ ಡ್ಯಾನ್ಸ್.
ಅಲ್ಲಿ ಬ್ರೇಕ್ ಡ್ಯಾನ್ಸ್ ಕಾಣಿಸ್ತಿದೆ. ಅದು ಬಿಟ್ರೆ ಇಲ್ಲೂ ಫುಡ್ ಸ್ಟಾಲ್ ಇದೆ. ಅದು ಮೈಸೂರು ಸ್ಪೆಷಲ್ ಚಾಟ್ಸ್ ಅಂತ ಇದೆ. ಇಲ್ಲೂ ಕೂಡ ಇದೆ. ಫುಲ್ ಜನ ಜನ ಫುಲ್ಲು ರಶ್ಶು. ನೋಡಿ ಜಾಯಿಂಟ್ ವೀಲು ನೋಡಿ, ಇದು ಭಾರಿ ಫುಲ್ಲು ದೊಡ್ಡದು ನೋಡಿ. ಇದು ಎಷ್ಟು ಮೇಲೆಯಿಂದ ಇದೆ. ಅಲ್ಲಿ ನೋಡ್ರೆ ತಲೆ ಸುತ್ತುತ್ತೈತೆ ಬ್ರೋ ಅದು. ಅಲ್ಲಿಂದ ನಿಮ್ಗೆ ಗೊತ್ತಿರುತ್ತೆ ಎಲ್ಲ, ಚಿಕ್ಕ ವಯಸ್ಸಲ್ಲಿ ಆಟ ಆಡಿ ಬಲೂನ್ ಗೇಮು
ಎತ್ತೋಗ್ಬಿಟ್ಟಾನೆ. ಇಲ್ಲಿ ಚಿಕ್ಕ ಮಕ್ಕಳು ಬೌನ್ಸಿಂಗ್ ಎಲ್ಲ ಆಟ ಆಡ್ತಾರೆ.
ನೋಡಿ. ಅಲ್ಲೇ ಜಾಯಿಂಟ್ ವೀಲಿಗೆ ಎಷ್ಟು ಜನ ನಿಂತಿದ್ದಾರೆ.
ತುಂಬಾನೇ ಜನ ಇದ್ದಾರೆ.
ನಮ್ಗಂತೂ ಜಾಯಿಂಟ್ ವೀಲ್ ಒಳಗೆ ಕೂರಕ್ಕಂತೂ ಭಯ ಆಗುತ್ತೆ. ನಮ್ಮ ಫ್ರೆಂಡ್ ಬರಲ್ಲ ಅಂತಿದ್ದಾನೆ, ಅದಕ್ಕೆ ನಾನು ಹೋಗಲ್ಲ.
ನನಗೆ
ನೋಡಿ ಇದು ಬ್ರೇಕ್ ಡ್ಯಾನ್ಸು.
ಬ್ರೇಕ್ ಡ್ಯಾನ್ಸ್ ಎಲ್ಲ
ನೋಡಿ ಇವಾಗ ತಿರುಗ್ತಾ ಇದೆ ನಮ್ಮ ಜಾಯಿಂಟ್ ವೀಲು.
ಎಲ್ಲ 80, ಎಲ್ಲ 80 ಇದೆ.
ಎಲ್ಲ ಐತಿ ಫ್ರೆಂಡ್ಸ್. ಇವಾಗ ನಾವು ಇದಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ, ಬನ್ನಿ. ಈಗ ಟಿಕೆಟ್ ತಗೊಳ್ತಾ ಇದೀವಿ, ನೋಡವ ಎಷ್ಟವರೆಗೆ ಆಡಿಸ್ತಾರೆ ಅಂತ ನೋಡಬೇಕಾಗಿದೆ.
ಬಿಡಲ್ಲ, ಸ್ವಲ್ಪ ನಿಧಾನಕ್ಕೆ
ಜಾಯಿಂಟ್ ವೀಲ್ ತಿರುಗ್ತಾ ಇದೆ. ನೀವು ನೋಡಿದ್ರೆ ತಲೆ ಗುಮ್ಮತ್ತದೆ, ಏನು ಆಟ ಆಡೋದು ಏನು ಬಿಡೋದು. ಓಕೆ ಫ್ರೆಂಡ್ಸ್, ಇವಾಗ ಅದ್ರ ಮೇಲೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್ ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ.
ನಾವಿವಾಗ ಹೋಗ್ತಾ ಇದೀವಿ.
ಎಕ್ಸಿಟ್ ಇಂದಾನೆ ನುಗ್ಬಿಟ್ವಿ ನಾವು. ಅಣ್ಣಗೆ ಹೇಳೋಣ ಸ್ವಲ್ಪ ನಿಧಾನ ಅಂತ. ಫೋನ್ ಹಿಡ್ಕೊಂತೀವಿ ಬ್ರೋ. ಆಪ್ರೇಟ್ ಮಾಡೋರು ಎಲ್ಲರೂ. ಟಿಕೆಟ್ ಬ್ರೋ ಥೋಡ ಧೀರೆ ಸ್ವಲ್ಪ ನಿಧಾನ. ಎಲ್ಲ ಓಯ್ ಬಾರೇ, ಓಯ್ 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 ಬೇಡ ಬಾ.
ಎಲ್ಲ ಬರ್ತಾನೆ.
ಅಡಿಗೆ ಮಚ್ಚ ಮುಂದಕ್ಕೆ ಹೋಗೋಣ.
ಏ ಬಾ.
ಹಾಯ್ ಗೇಶ್, ಇವಾಗ ನೋಡ್ರಿ ನಾವು ಇಲ್ಲಿದ್ದೀವಿ. ಇಲ್ಲಿಂದ ಹೆಂಗಿರ್ತೈತ ನೋಡ್ರಿ ಇವಾಗ.
ನೋಡಿ, ಹುಡುಗ ಏನೇನೋ ಮಾತಾಡ್ತಾನೆ.
ಹಾಯ್ ಗೇಶ್, ಇವಾಗ ಇವಾಗ ಇದ್ರಲ್ಲಿ ಹೆಂಗ ಆಡ್ತೀವಿ ಅಂತ ನೀವೇ ನೋಡ್ರಿ, ಹೆಂಗ ಹೋಗುತ್ತೆ ಅಂತ ನೀವೇ ನೋಡ್ಕೊಳ್ರಿ.
ಸ್ವಲ್ಪ ಯಾಕೋ ಭಯ ಆಗ್ತಾ ಇದೆ.
ಅದಕ್ಕೆ ಹಿಡ್ಕೊಳ್ಳೋಣ.
ಧ್ರುವ ಅಂದ್ರೆ ತುಂಬಾ ಹೆದರ್ಕೋತಾನೆ.
ಸ್ಟಾರ್ಟ್ ಆಗ್ತಾ ಇದೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾನೆ.
ನನಗೆ ಕಾಲ್ ಹೆಂಗ್ ನಡುಗ್ತೈತೆ.
ಬಾಯಿಗೆಲ್ಲ ಬರ್ತಿದ್ಬೇಕು ಹೇಳ್ದೆ ನಮ್ಮ ಮಗಂಗೆ. ಯಪ್ಪ ಫ್ರೆಂಡ್ಸ್, ಇವನ್ ಜೊತೆ ಏನಪ್ಪ ಯಪ್ಪ ಇನ್ನೊಂದ್ಸಲ ಬರ್ಬಾರ್ದು ಅನ್ನಿಸ್ತದೆ ಫ್ರೆಂಡ್ಸ್. ಯಾವ್ದಕ್ಕೆ ಹೋಗಲೇ ಇವಾಗ ತಲೆ ಬಿಟ್ಟಲ್ಲಿ. ಅಪ್ಪ ಇವನೇನು ಹೊಟ್ಟೆ ಮಾಡಿರು ಅಲ್ಲ ಅಲ್ಲ ಕಣೋ, ಇಲ್ಲಿವರೆಗೆ ತಗೊಂಬಂದ್ಬಿಟ್ಟಲ್ಲ, ಅಲ್ಲಿ ಗಂಟ ಹೋಗಿದೀವಿ. ಅಪ್ಪ ಸೇರ್ಸ ಫ್ರೆಂಡ್ಸ್ ಎಲ್ಲ ಬಾಯಿಗೆ ಕೊಟ್ಬಿಟ್ಟಿದ್ದ.
ಎಲ್ಲ ಜೀವ ಎಲ್ಲ ಬಾಯಿ ಬಂದ್ಬಿಟ್ಟಿದೆ ಪಾಪ ಧ್ರುವಂಗೆ. ನನಗೆ ಸ್ವಲ್ಪ ಎಕ್ಸೈಟ್ ಇತ್ತು,
ಹಾ ಹೋಗ್ಬೇಕಾಯ್ತು, ಗೊತ್ತಾಗೋದು ನಿನ್ಗೆ. ಇವನ್ಗೇನು ಎಕ್ಸೈಟ್ ಎಕ್ಸೈಟ್ ಅನ್ಕೊಂಡು.
ಬಂದ್ರೆ ಅಂತಾನೆ.
ಅಲ್ಲ ಕಣೋ, ನಾವು ನಮ್ಮ ಪಾರ್ಕಲ್ಲಿ ಹಾಕ್ಬೇಕಾರೆ ಹೋಯ್ತಾನೆ ಇದ್ರು ಐಟು.
ಅದು ಜಾಗ ಇರ್ಲಿಲ್ಲ.
ನಾವು ಅಲ್ಲಿ ಕಡೆ ಕರ್ಕೊಂಡಿದ್ದಾನೆ ಅವನು. ಓ 10 ರೂಪಾಯಿ ಫ್ರೆಂಡ್ಸ್, ಈಗ 10 ರೂಪಾಯಿ ಹೋಯ್ತಿತ್ತು. ನನ್ಗಂತೆಲ್ಲ ಬೆವರು ನೀರು ಕಿತ್ಕೊಂಡ್ಬಿಟ್ಟೈತೆ. ಆಂಟಿ 10 ರೂಪಾಯಿ.
ಇಸ್ಕಮ್ಮ.
ಅಕ್ಕ ಫ್ರೆಂಡ್ಸ್, 20 ರೂಪಾಯಿ ಇಸ್ಕೊಂಡು
ಪಾಪ ಫುಲ್ಲು ಬಾಯಿ ಬಂದ್ಬಿಟ್ಟಿದೆ ಜೀವ ಅವನಿಗೆ. ಇನ್ನೂ ಅವ ಅಕ್ಕನ ಬೈಕತ್ತಾನೆ. ಬಾ, ಇದಕ್ಕಾರ ಹೋಗೋಣ.
ಯಾವುದಕ್ಕೆ?
Break dance.
ಹೋಗಪ್ಪ ನೀವು, ಹೋಗು ಅಣ್ಣ, ಆಟ ಆಡೋಣ ಅಣ್ಣ, ಹೋಗೋಣ.
ಕಾಸು ಕೊಡ.
ಹೋಗಿ ಬ್ರೋ, ಕಾಸು ಕೊಡ್ತೀನಿ, ಹೋಗಿ ಬ್ರೋ, ಆಟ ಆಡಿ ಆಟ ಆಡಿ ಬ್ರೋ, ಹೋಗಿ.
ವಿಡಿಯೋ ಮಾಡ್ತೀಯ?
ಅವನು ಅಲ್ಲಿದ್ದಾನೆ ಫ್ರೆಂಡ್. ಎಲ್ಲೋಗಿದ್ದು?
ನಾಳೆ ಫೋಟೋ ತಗೊಳಕ್ ಹೋಗಿದೆ.
ನಾನು ಅಲ್ಲೂ ಆ ಕಡೆ ಹುಡ್ಕಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಏನೋ ತಿನ್ಬೇಕು ಅಂದ, ಬನ್ನಿ ಅವನಿಗೇನೋ ಕೊಡ್ಸೋಣ ತಿನ್ನಕ್ಕೆ. ಏನ್ ತಿಂತ್ಯಾ ಬ್ರೋ?
ನನಗೆ ಆ ಪೊಟ್ಯಾಟೊ ಟ್ವಿಸ್ಟರ್.
ಎಷ್ಟು ಕೇಳು ಬ್ರೋ, ಕೊಡಿಸ್ತೀನಿ.
50 ರೂಪಾಯಿ.
ಹಾ, ಇದಕ್ಕೆ 5 ರೂಪಾಯಿ ಕೊಡ್ಬೇಕಾ?
50.
ಹೋಗು ಹೋಗು. ಬಾಯ್ ಅಣ್ಣ.
ನೋಡಿ ಎಲ್ಲ.
ಎಷ್ಟಣ್ಣ ಎಷ್ಟಣ್ಣ
ಎಷ್ಟು?
ಎಷ್ಟಣ್ಣ ಒಂದು? 50. ಇಸ್ಕೋ ಒಂದು. ಹಾಂ, ಒಂದು ಕೊಡಿ, ಒಂದು ಒಂದು. ಡಮಾರ್ ಡಮಾರ್ ಎಲ್ಲ ಡಮಾರ್ ಡಿಮ್ಮಿ. ಬಾ ಕಡೆ ಬರ್ಬೇಕಂತ ಬಾ ಬ್ರೋ. ಹ್ಞೂ ಹೋಗಿ ಇಸ್ಕೋ, ಅಲ್ಲಿ ಹೋಗು. ನೋಡಿ ಫ್ರೆಂಡ್ಸ್, ಅಲ್ಲಿ ನಮ್ಮ ಫ್ರೆಂಡು ಹೋಗ್ಬಿಟ್ಟು ತಗೋತಿದ್ದಾನೆಯ ಕೊಟ್ಟೆ.
ಇದಕ್ಕೂ ಟಿಕೆಟ್ ತಗೋಬೇಕು.
ಹಾ,
ಇದಕ್ಕೂ ಟಿಕೆಟು.
ಕೇಳಿಸ್ತಲ್ಲ
ಇದಕ್ಕೂ ಟಿಕೆಟು.
ಟಿಕೆಟು. ಓಕೆ ಫ್ರೆಂಡ್, ನಮ್ಮ ಓಕೆ ಗಾಯ್ಸ್, ನಮ್ಮ ಫ್ರೆಂಡು ತಗೊಂಡ ನೋಡಿ. ಬಾರಪ್ಪ ಬಾ. ನೋಡಿ ಫ್ರೆಂಡ್ಸ್, ನಮ್ಮ ಲಿಖಿತು ತಿಂತಾವನೆ, ನಾನು ತಿನ್ಬೇಕು ಇವಾಗ, ವೀಡಿಯೋ ಮಾಡ್ತಾ ಇದೀನಿ ನಾನು. ಇವತ್ತಿನ ಡೈಲಿ ವ್ಲಾಗ್ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದೀನಿ ಅಂತ ಹೇಳ್ತಾ, ಓಕೆ ಬಾಯ್ ಫ್ರೆಂಡ್ಸ್.